ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಹೇಗೆ ಇರಬೇಕೆಂಬುದಕ್ಕೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ವಿಜಯೇಂದ್ರ ಮತ್ತು ರಾಘವೇಂದ್ರ ಅವರೇ ಉದಾಹರಣೆ ಎಂದು ಪ್ರಣವಾನಂದ ಶ್ರೀಗಳು ಹೇಳಿದ್ದಾರೆ. ಸಾಗರದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕೆಲವರಿಗೆ ಹೇಗಿರಬೇಕೆಂದು ಗೊತ್ತಿಲ್ಲವೆಂದು ಪರೋಕ್ಷವಾಗಿ ಕುಟುಕಿದರು.
ಬಾಬು.
ಶಾಸಕ ಬೇಳೂರ್ ಅವರಿಗೆ ಯಾವುದೋ ಒಂದು ನಿಗಮ ಮಂಡಳಿ ಕೊಟ್ಟಿದ್ದಾರೆ ಎಂದರು.
ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಹೇಗೆ ಇರಬೇಕು ಅಂತಕ್ಕಂಥದ್ದು, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಹೇಗೆ ಇರಬೇಕಂತಕ್ಕಂಥದ್ದು ಉತ್ತಮವಾದ ಉದಾಹರಣೆ ವಿಜಯೇಂದ್ರ ರಾಘವೇಂದ್ರ ಅಂತಕ್ಕಂಥದ್ದು. ಯಾಕೆ? ಅವರಲ್ಲಿರತಕ್ಕಂಥ ತಾಳ್ಮೆ, ಅವರಲ್ಲಿರತಕ್ಕಂಥ ವಿನಯ, ಅವರಲ್ಲಿರತಕ್ಕಂಥ ಸಾಧು ಸಂತರು ಸಮಾಜಕ್ಕೆ ಕೊಡತಕ್ಕಂಥ ಗೌರವ ಏನಿದೆಯಲ್ಲ, ಅದಕ್ಕೆ ನಾವೇನ್ ಮಾಡ್ಬೇಕಾಗತ್ತೆ, ಅಭಿನಂದನವನ್ನೇ ಹೇಳಬೇಕಾಗತ್ತೆ. ಇವತ್ತು ರಾಜ್ಯದ ರಾಜಕಾರಣದಲ್ಲಿಯೂ ಕೂಡ ಸಾಕಷ್ಟು ಜನ ಇದ್ದಾರೆ. ಸಾಧು ಸಂತರುಗಳನ್ನೇ ಯಾವ ರೀತಿಯಲ್ಲಿ ಗೌರವವನ್ನು ಕೊಡಬೇಕು, ಸಮಾಜಕ್ಕೆ ಯಾವ ರೀತಿಯಲ್ಲಿ ವರ್ತಿಸಬೇಕು ಅಂತ ಗೊತ್ತಿಲ್ಲದ ವ್ಯಕ್ತಿಗಳು ಕೂಡ ಇವತ್ತು ರಾಜ್ಯದ ರಾಜಕಾರಣದಲ್ಲಿ ಇದೆ. ಒಂದೇ ಮಾತು ಹೇಳ್ತೀನಿ, ನಾನು ಬೇರೆ ಏನು ಮಾತನಾಡುವುದಿಲ್ಲ. ಸನ್ಮಾನ್ಯ BS ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆದಾಗ, ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಮುಖ್ಯಮಂತ್ರಿ ಆದಾಗ, ಮಂಗಳೂರು ಟು ಬೆಂಗಳೂರುವರೆಗೂ ಕೂಡ ಸಮಾಜದ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಕ್ಕೋಸ್ಕರ 700 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಬೆಂಗಳೂರಲ್ಲಿ ಹೋದಾಗ ಸಮಾಜದ ಒಂದು ಕಣ್ಣಾಗಿ ಎಲ್ಲಾ ರೀತಿಯ ಜವಾಬ್ದಾರಿಯನ್ನು ಹೊತ್ತುಕೊಂಡು ಆ ಬ್ರಹ್ಮಶ್ರೀ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡೋದಕ್ಕೆ ಪಣದೊಟ್ಟಿದ್ದ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಅದರ ಜೊತೆ ಸಚಿವ ಆಗಿದ್ದ ಸುನಿಲ್ ಕುಮಾರ್ ಅವರು, ಮಾಲಿಕೆಯ ಗುತ್ತೇದಾರ್ ಅವರು, ಇವರೆಲ್ಲರೂ ಕೂಡ ಸಮುದಾಯದ ಎರಡು ಕಣ್ಣುಗಳಿದ್ದಂಗೆ. ಹಾಗಾಗಿ ನಾನು ಹೇಳ್ತಕ್ಕಂಥ ಒಂದೇ, ಯಾವತ್ತೂ ಕೂಡ ಪ್ರಣವಾನಂದ ಸ್ವಾಮೀಜಿಗಳು ಯಾರ ವಿರುದ್ಧ ಬೇಕಾಬಿಟ್ಟಿ ಮಾತನಾಡುವುದಲ್ಲ. ಸಮಾಜದ ಸತ್ಯಾಂಶಗಳೇನಿದೆ, ಸಮಾಜಕ್ಕೆ ಏನು ಕೊಡುಗೆಯನ್ನು ಯಡಿಯೂರಪ್ಪನವರು ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾವು ಋಣ ತೀರಿಸಲೇಬೇಕಾಗುತ್ತೆ. ಯಡಿಯೂರಪ್ಪನವರ ಋಣ ತೀರಿಸಲಿಲ್ಲ ಅಂದ್ರೆ ದೇವರು ಸಮೇತ ಕ್ಷಮಿಸುವುದಿಲ್ಲ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕಾಗತ್ತೆ, ಯಾಕಂದ್ರೆ ಅವರ ಕಣ್ಣು ನಾನು ಗಮನಿಸಿದ್ದೇನೆ, ಅವರ ಕಣ್ಣನ್ನು ಅದು ಯಾವುದೋ ಅಧಿಕಾರ ಉಳಿಸೋಕೆ ಸೆಕೆಂಡ್ರಿ, ಆದರೆ ಅವರ ಕಣ್ಣೀರು, ಅವರ ನೋವು ಯಾವತ್ತೂ ಕೂಡ ಈಡಿಗ ಸಮುದಾಯದ ಮೇಲೆ ಇರಬಾರದು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲೇ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯು ಕೂಡ ಸ್ವಲ್ಪ ದಿನದಾದ ಮೇಲೆ ಬಹಳ ದೊಡ್ಡ ನಿರ್ಣಯಗಳು ಬರೋದಿದೆ. ಆ ನಿರ್ಣಯ ನಾವೇನು ಒಳಗಿನೊಳಗೆ ಹಿಂದಿನಿಂದ ಬಾಗಿಲಿಂದ ಹೇಳೋರಲ್ಲ, ನೇರವಾಗಿ ನೇರ ದಿಟ್ಟವಾಗಿ ನಾವು ಹೇಳುತ್ತೀವಿ ಅಂತ ಮಾತನ್ನು ಹೇಳುತ್ತಾ, ಇವತ್ತು ಕರ್ನಾಟಕ ವಿಧಾನ ಪರಿಷತ್ತಲ್ಲಿ ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, BK Hariprasad ಅವರು ನಮ್ಮ ಕುಲಕಸಬ ಬಗ್ಗೆ ಅದಕ್ಕೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ಬಗ್ಗೆ ಈಗಾಗಲೇ ಚರ್ಚೆ ನಡೀತಾ ಇದೆ. ಸನ್ಮಾನ್ಯ ಯಡಿಯೂರಪ್ಪನವರ ಮುಖ್ಯಮಂತ್ರಿ ಆದಾಗ, ಬಸವರಾಜ ಬೊಮ್ಮಾಯಿಯವರ ಮುಖ್ಯಮಂತ್ರಿ ಆದಾಗ ಬಿಜೆಪಿಗೆ ಎರಡು ಮಂತ್ರಿಗಳನ್ನ ಕೊಟ್ಟಿದ್ದರು. ಎಷ್ಟು ಮಂತ್ರಿಗಳು ಕೊಟ್ಟಿದ್ದರು? 2 ಮಂತ್ರಿಗಳ ಕೊಟ್ಟಿದ್ದರು. ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಶ್ರೀ ಸಚಿವ ಸುನಿಲ್ ಕುಮಾರ್ ಕೂಡ ಆಗಿದ್ದರು. ಜೊತೆ 3 ನಿಗಮದ ಅಧ್ಯಕ್ಷರನ್ನ ಕೂಡ ಮಾಡಿದರು. MSILಗೆ ಹರ್ತಾಳ್ ಹಾಲಪ್ಪನವರನ್ನ ಮಾಡಿದರು. ಆ ಹರಿಕೃಷ್ಣ ಬಂಡಾಳ್ ಅವರನ್ನ ಕಿಯೋನಿಕ್ಸ್ ಮಾಡಿದರು. ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ ನಮ್ಮವರೊಬ್ಬರನ್ನೇ ಕೂಡ ಮಾಡಿದರು. ಇವತ್ತು ಈ ರಾಜ್ಯ ಸರ್ಕಾರ, ನಾನು ರಾಜಕೀಯ ಮಾತನಾಡುವುದು ಸತ್ಯ ಹೇಳಬೇಕಾಗುತ್ತಲ್ಲೇ, ಇದಕ್ಕೆ ಕೆಲವೊಬ್ಬರಿಗೆ ಆಗುವುದಿಲ್ಲ, ಸತ್ಯ ನಾನು ಹೇಳಬೇಕಾಗುತ್ತಲ್ಲ. ಇವತ್ತು ಎರಡು ಮಂತ್ರಿಗಳನ್ನೇ, 3 ನಿಗಮದ ಅಧ್ಯಕ್ಷರುಗಳನ್ನೇ ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ yadiyurappa ನವರು ಇವತ್ತು ರಾಜ್ಯ ಸರ್ಕಾರದಲ್ಲಿ ಮೊನ್ನೆ ಸುಮಾರು 164 ಸ್ಥಾನಮಾನಗಳನ್ನ ಘೋಷಣೆ ಮಾಡಿದರು. ಅದರಲ್ಲಿ ಬೇಳೂರು ಗೋಪಾಲಕೃಷ್ಣ ಅವರಿಗೆ ಒಂದೇ ಒಂದು ಯಾವುದೊಂದು ಖಾತೆ ಕೊಟ್ಟಿದ್ದಾರೆ. ಅದು ಇವತ್ತುವರೆಗೆ ನಾನು ಕೂಡ ನೋಡಿಲ್ಲ, ಹೆಸರು ಕೂಡ ಕೇಳಲಿಲ್ಲ ನಾನು. ಹಾಗಾಗಿ ಇವತ್ತು ಸಮಾಜಕ್ಕೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 2 ಬಜೆಟ್ ಅನ್ನು ಮಂಡಿಸಿದ್ದಾರೆ. ಆ 2 ಬಜೆಟ್ ಅಲ್ಲಿ ಮೊದಲನೇ ಸಲ 7 ನಿಗಮಕ್ಕೆ ಹಣವನ್ನು ಕೊಟ್ಟರು. ಮೊನ್ನೆ ಬಜೆಟ್ ಕೂಡ ಮಂಡಿಸಿದ್ರು. ಅದರಲ್ಲಿಯೂ ಕೂಡ ನಾರಾಯಣ ಗುರು ನಿಗಮಕ್ಕೆ ಹಣ ಇಲ್ಲ, ಈಡಿಗ ಬಿಲ್ಲವ ನಮದಾರಿಗಳಿಗೆ ಹಣ ಇಲ್ಲ. ಕೋಡಿ ಚೆನ್ನಯ್ಯ ದೇವಸ್ಥಾನಕ್ಕೆ ನಾನು 5 ಕೋಟಿ ಕೊಟ್ಟಿದೆ ಎಂದು ಹೇಳ್ತಾರೆ. ನಮಗಂದ್ರೂ ಗೊತ್ತಿಲ್ಲ ಕೋಡಿ ಚೆನ್ನಯ್ಯ ದೇವಸ್ಥಾನಕ್ಕೆ ಎಲ್ಲಿ ಹಣ ಕೊಟ್ಟಿದೆ ಅಂತಕ್ಕಂಥದ್ದು ಮಾತನಾಡಿದ್ದು.